ಹಣ ಹಣ ಅಂತ ಬಾಯ್ ಬಾಯ್ ಬಿಡುತ್ತೀಯೋ, ಹಿಂಬಾಲಿಸಿ ದೇವರಿಂದ ದೂರಾದೆಯೋ. ಹಣ ಹಣ ಅಂತ ಬಾಯ್ ಬಾಯ್ ಬಿಡುತ್ತೀಯೋ, ಹಣವನ್ನು ಹಿಂಬಾಲಿಸಿ ದೇವರಿಂದ ದೂರಾದೆಯೋ. ಕರ್ತನು ಲೆಕ್ಕ ಕೇಳುವನು, ಆತನೇ ತೀರ್ಪು ನೀಡುವನು. ಕರ್ತನು ಲೆಕ್ಕ ಕೇಳುವನು, ಆತನೇ. ಯೇಸು ಬರ್ತಾನೆ, ಬೇಗನೆ ಬರ್ತಾನೆ. ಯೇಸು ಬರ್ತಾನೆ, ಬೇಗನೆ ಬರ್ತಾನೆ. ನೀನು ಮಾಡಿದ ಪ್ರತಿ ಪಾಪಕ್ಕೂ ಲೆಕ್ಕ ಕೇಳ್ತಾನೆ. ಹೌದು,
ನೀನು ಮಾಡಿದ ಪ್ರತಿ ಪಾಪಕ್ಕೂ ಲೆಕ್ಕ ಕೇಳ್ತಾನೆ. ಯೇಸು ಬರುತ್ತಾನೆ,
ಬೇಗನೆ ಬರ್ತಾನೆ. ಯೇಸು ಬರ್ತಾನೆ,
ಬೇಗನೆ ಬರುತ್ತಾನೆ. ನೀನು ಮಾಡಿದ ಪ್ರತಿ ಪಾಪಕ್ಕೂ ಲೆಕ್ಕ ಕೇಳ್ತಾನೆ. ನೀನು ಮಾಡಿದ ಪ್ರತಿ ಪಾಪಕ್ಕೂ ಲೆಕ್ಕ ಕೇಳ್ತಾನೆ. ನಾನು ನಾನು ಅಂತ ಬಾಯ್ ಬಾಯ್
ಬಿಡ್ತೀಯೋ, ಬಾಯಿಗೆ ಬಂದಂತೆ
ಮಾತನಾಡುತ್ತೀಯೋ.
ನಾನು ನಾನು ಅಂತ
ಬಹಳ ಮೆರೀತೀಯ,
ಬಾಯಿಗೆ ಬಂದಂತೆ ಮಾತನಾಡುತ್ತೀಯೋ. ಕರ್ತನು ಲೆಕ್ಕ ಕೇಳುವನು,
ಆತನೇ ತೀರ್ಪು ನೀಡುವನು.
ಕರ್ತನು ಲೆಕ್ಕ ಕೇಳುವನು,
ಆತನೇ ತೀರ್ಪು ನೀಡುವನು.
ಯೇಸು ಬರ್ತಾನೆ, ಬೇಗನೆ ಬರ್ತಾನೆ. ಯೇಸು ಬರ್ತಾನೆ,
ಬೇಗನೆ ಬರುತ್ತಾನೆ. ನೀನು ಮಾಡಿದ
ಪ್ರತಿ ಪಾಪಕ್ಕೂ ಲೆಕ್ಕ ಕೇಳ್ತಾನೆ. ಹೌದು ಕರ್ತನೆ,
ನೀನು ಮಾಡಿದ ಪ್ರತಿ ಪಾಪಕ್ಕೂ ಲೆಕ್ಕ ಕೇಳ್ತಾನೆ. ಯೇಸು ಬರುತ್ತಾನೆ, ಬೇಗನೆ ಬರುತ್ತಾನೆ.
ಓ ಯೇಸು ಬರ್ತಾನೆ, ಬೇಗನೆ ಬರ್ತಾನೆ,
ನೀನು ಮಾಡಿದ ಪ್ರತಿ ಪಾಪಕ್ಕೂ ಲೆಕ್ಕ ಕೇಳ್ತಾನೆ. ನೀನು ಮಾಡಿದ ಪ್ರತಿ ಪಾಪಕ್ಕೂ ಲೆಕ್ಕ ಕೇಳ್ತಾನೆ.
ಎಂಡ ಸರಾಯಿಯ ಸಹವಾಸ ಮಾಡ್ತೀಯ,
ಹೆಂಡತಿ ಮಕ್ಕಳ ಉಪವಾಸ ಕೊಲ್ತೀಯ,
ಎಂಡ ಸರಾಯಿಯ ಸಹವಾಸ ಮಾಡ್ತೀಯ,
ಹೆಂಡತಿ ಮಕ್ಕಳ ಉಪವಾಸ ಕೊಲ್ತೀಯ.
ಕರ್ತನ ಲೆಕ್ಕ ಕೇಳ್ತಾನೆ.
ಕರ್ತನು ಲೆಕ್ಕ ಕೇಳುವನು,
ಆತನು ತೀರ್ಪು ನೀಡುವನು. ಕರ್ತನು ಲೆಕ್ಕ ಕೇಳುವನು.
ಆತನೇ ತೀರ್ಪು.
ನನ್ನನ್ನು ಯಾರು ನೋಡುವುದಿಲ್ಲ, ನಾನು ಮಾಡುವ ಕೃತ್ಯಗಳು ಯಾರಿಗೆ ಗೊತ್ತಾಗುವುದಿಲ್ಲ, ನಾನು ಎಲ್ಲಿ ಕೂತ್ಕೊಂಡು ಏನು ಸೇವಿಸ್ತೇನೋ ನನ್ನ ಯಾರು ನೋಡಲ್ಲ ಅಂತೇಳಿ ಅನ್ಕೊಳ್ಳಬಹುದು. ಸಹೋದರ ಸಹೋದರಿ, ದೇವರು ಸರ್ವ ಸೃಷ್ಟಿಕರ್ತರಾದ ದೇವರು. ಆತನ ಕಣ್ಣಿಗೆ ಮರೆಯಾಗಿ ನಾನು ನೀನು ಏನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ.
ಕೇಳ್ತಾನೆ.
ದೇವರು ಲೆಕ್ಕ ಕೇಳುವ ದಿನ ಬಂದಿದೆ.
ಯೇಸು ಬರ್ತಾನೆ,
ದೇವರ ಲೆಕ್ಕ ಕೇಳುವ ಸಮಯ ಬಂದಿದೆ. ಸಹೋದರ, ಆತನ ನ್ಯಾಯ ವಿಚಾರದ ದಿನವು ಸಮೀಪವಾಗಿದೆ. ಹಂಗಾಗಿ ನಮ್ಮ ಮಾತುಗಳ ವಿಷಯದಲ್ಲಿ ದೇವರಿಗೆ ಲೆಕ್ಕ ಕೊಡಬೇಕು. ನಮ್ಮ ರಹಸ್ಯ ಜೀವನದ ಬಗ್ಗೆ ಲೆಕ್ಕ ಕೊಡಬೇಕು. ನಾವು ಕ್ಷಮಿಸುವಂತ ವಿಷಯದಲ್ಲಿ ದೇವರ ಮುಂದೆ ಲೆಕ್ಕವನ್ನು ಕೊಡಲೇಬೇಕು.
ನೀನು ಮಾಡಿದ ಪ್ರತಿ ಪಾಪ
ಹಣ ಹಣ ಅಂತ ಹಣದಿಂದ ಓಡಿ ಹೋಗ್ತಾ ಇದೆಯಾ? ಹಣಕ್ಕಾಗಿ ಸಂಪಾದನೆಗಾಗಿ ಪ್ರಯಾಸ ಪಡ್ತಾ ಇದೆ ವಿನಃ, ಇದು ನೀನು ದೇವರ ಸ್ವಾಸ್ಥ್ಯಕ್ಕಾಗಿ, ದೇವರ ಆಶೀರ್ವಾದಕ್ಕಾಗಿ ನೀನು ದೇವರಿಗೆ ದೂರ ಆಗ್ಬೇಡ.
ಹಣವನ್ನು ಹಿಂಬಾಲಿಸಿ ದೇವರಿಂದ ದೂರದೆಯ, ಹಣ ಹಣ ಅಂತ ಬಾಯ್ ಬಾಯ್ ಬಿಡ್ತೀಯ, ಹಣವನ್ನು ಹಿಂಬಾಲಿಸಿ ದೇವರಿಂದ ದೂರಾದೆಯ. ಕರ್ತನು
ಲೆಕ್ಕ ಕೇಳುವನು, ಆತನೇ ತೀರ್ಪು ನೀಡುವನು.
ಕರ್ತನು ಲೆಕ್ಕ ಕೇಳುವನು, ಆತನೇ ತೀರ್ಪು.
ಹಣವು ನಮ್ಮನ್ನು ದೇವರಿಂದ ದೂರ ಮಾಡ್ತದೆ. ಸಂಪಾದನೆ ನಮಗೆ ದೇವರಿಗೆ ದೂರ ಮಾಡ್ತದೆ. ಪ್ರಿಯ ಸಹೋದರ ಸಹೋದರಿ, ಒಂದು ಸರಿ ಯೋಚನೆ ಮಾಡು. ಈಗ ನೀನು ದೇವರಿಗೆ ದೂರವಾಗಿ ಹೋಗ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಏನಿರಬಹುದು? ಯಾವುದನ್ನ ದೇವರ ದೂರ ಮಾಡ್ತಾ ಇದೆ, ಅದರ ವಿಷಯದಲ್ಲಿ ದೇವರಿಗೆ ಲೆಕ್ಕ ಕೊಡಬೇಕು.
ಯೇಸು ಬರ್ತಾನೆ, ಬೇಗನೆ ಬರ್ತಾನೆ,
Praise the Lord. Hallelujah, hallelujah, hallelujah.
ಬಂದೇ ಬರ್ತಾನೆ. ನೀನು ಮಾಡಿದ ಪ್ರತಿ ಪಾಪಕ್ಕೂ ಕೇಳ್ತಾನೆ.
ಸ್ತೋತ್ರ, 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 ಸ್ತೋತ್ರ.
ಪ್ರತಿ ಪಾಪಕ್ಕೂ ಲೆಕ್ಕ ಕೇಳ್ತಾನೆ.
Praise the glory to God, praise the glory to God.
ಮಾಡಿದ ಪ್ರತಿ ಪಾಪಕ್ಕೂ ಲೆಕ್ಕ ಕೇಳ್ತಾನೆ.
ನಾವು ಮಾಡಿದ ಪ್ರತಿಯೊಂದು ಕೃತ್ಯಗಳಿಗೆ ದೇವರ ಮುಂದೆ ಲೆಕ್ಕ ಕೊಡಬೇಕು.
ನಾವು ಮಾಡಿದ ಪ್ರತಿ ಪಾಪಕ್ಕೂ ಲೆಕ್ಕ ಕೇಳ್ತಾನೆ. ನಾವು ಮಾಡಿದ ಪ್ರತಿ ಪಾಪಕ್ಕೂ ಲೆಕ್ಕ ಕೇಳ್ತಾನೆ. ನೀನು ಮಾಡಿದ ಪ್ರತಿ ಪಾಪಕ್ಕೂ ಲೆಕ್ಕ ಕೇಳ್ತಾನೆ. ನೀನು ಮಾಡಿದ ಪ್ರತಿ ಪಾಪಕ್ಕೂ ಲೆಕ್ಕ ಕೇಳ್ತಾನೆ.
ಯೇಸಯ್ಯ. Oh, thank you, Lord. ಹಣ ಹಣ ಅಂತ ಬಾಯ್ ಬಾಯ್ ಬಿಡುತ್ತೀಯೋ, ಹಣವನ್ನು ಹಿಂಬಾಲಿಸಿ ದೇವರಿಂದ ದೂರಾದೆಯೋ. ಹಣ ಹಣ ಅಂತ
ಬಾಯ್ ಬಾಯ್
ಬಿಡುತ್ತೀಯೋ, ಹಣವನ್ನು ಹಿಂಬಾಲಿಸಿ ದೇವರಿಂದ ದೂರಾದೆಯೋ. ಕರ್ತನು ಲೆಕ್ಕ ಕೇಳುವನು.
ಆತಾನೇ ತೀರ್ಪು ನೀಡುವನು.
ಹಣವು ನಮ್ಮನ್ನು ದೇವರಿಗೆ ದೂರ ಮಾಡ್ತದೆ.
ಕರ್ತನು
ಸಂಪಾದನೆ ನಮಗೆ ದೇವರಿಗೆ ದೂರ ಮಾಡ್ತದೆ. ಇಹಲೋಕ ಐಶ್ವರ್ಯ ದೇವರಿಂದ ದೂರ ಆಗಿ ಮಾಡುತ್ತದೆ.
ತೀರ್ಪು ನೀಡುವನು.
ಕರ್ತನಲ್ಲಿ ಪ್ರಿಯ ದೇವರ ಮಕ್ಕಳೇ, ನಾವು ಹೆಚ್ಚಾಗಿ ಪ್ರೀತಿಸಬೇಕಾದದ್ದು ದೇವರನ್ನ ಮಾತ್ರ, ದೇವರ ಆಶೀರ್ವಾದವನ್ನು ಮಾತ್ರ, ದೇವರ ಸಾನ್ನಿಧ್ಯವನ್ನು ಮಾತ್ರ, ಆತನನ್ನು ಮಾತ್ರವೇ ನಾವು ಪ್ರೀತಿಸಬೇಕು ವಿನಃ ಈ ಲೋಕದಲ್ಲಿರುವ ಸಂಪಾದನೆಯನ್ನು ಅಲ್ಲ.
ಯೇಸು ಬರುತ್ತಾನೆ. ನೀನು ಮಾಡಿದ ಪ್ರತಿ ಪಾಪಕ್ಕೂ ಲೆಕ್ಕ ಕೇಳ್ತಾನೆ.
ಬಹಳ ಜನರು ಇವತ್ತು ಹಣವನ್ನು ಪ್ರೀತಿಸಿ ಸರ್ವಶಕ್ತನಾದ ದೇವರಿಗೆ ದೂರ ಆಗಿದ್ದಾರೆ. ದೇವರಿಗೆ ದೂರ ಮಾಡಿಕೊಂಡಿದ್ದಾರೆ ನಮ್ಮ ಜೀವಿತವನ್ನ.
ನಾನು ಅಂತ ಬಹಳ ಮೆರೀತೀಯ, ಬಾಯಿಗೆ ಬಂದಂತೆ ಮಾತನಾಡುತ್ತೀಯ.
ಕರ್ತನೇ, ಬಾಯಿ ಮಾತುಗಳ ಬಗ್ಗೆ ಲೆಕ್ಕ ಕೇಳ್ತಾನೆ ದೇವರು.
ನಾನು ನಾನು ಅಂತ
ಮಾತುಗಳ ಬಗ್ಗೆ ದೇವರ ಮುಂದೆ ಲೆಕ್ಕ ಕೊಡಬೇಕು ನಾವು.
ಬಾಯಿಗೆ ಬಂದಂತೆ ಮಾತನಾಡುತ್ತೀಯ.
ಯೇಸುವೇ. ಕರ್ತನು ಲೆಕ್ಕ ಕೇಳುವನು.
ಆತಾನೇ ತೀರ್ಪು ನೀಡುವನು. ಕರ್ತನು ಲೆಕ್ಕ ಕೇಳುವನು. ಆತಾನೇ ತೀರ್ಪು ನೀಡುವನು.
ಕರ್ತನು ಲೆಕ್ಕ ಕೇಳುವನು.
ಆತನೇ ತೀರ್ಪು ನೀಡುವನು.
ಕರ್ತನು ಲೆಕ್ಕ ಕೇಳುವನು. ನ್ಯಾಯ ವಿಚಾರಣೆ ದಿನದಲ್ಲಿ ದೇವರು ನಮ್ಮನ್ನ ಲೆಕ್ಕ ಕೇಳ್ತಾನೆ. ನಮ್ಮ ಮಾತುಗಳ ವಿಷಯದಲ್ಲಿ, ನಮ್ಮ ರಹಸ್ಯ ಜೀವಿತದ ವಿಷಯದಲ್ಲಿ, ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯಗಳ ವಿಷಯದಲ್ಲಿ, ಇಗೋ ನಾವು ಕ್ಷಮಾಪಣೆ ವಿಷಯದಲ್ಲಿ ದೇವರಿಗೆ ಲೆಕ್ಕ ನಾವು ನೀವು ಕೊಡಬೇಕಾಗಿದೆ.
ತೀರ್ಪು ನೀಡುವನು.
ಕರ್ತನು ಲೆಕ್ಕ ಕೇಳುವನು, ಆತನೇ ತೀರ್ಪು ನೀಡುವನು. ಪ್ರೀತಿಯುಳ್ಳ ನಮ್ಮ ಪರಲೋಕದ ಯೇಸಪ್ಪ, ನಿನಗೆ ಸ್ತೋತ್ರ ಮಾಡುತ್ತೇವೆ. ಈಗ ಇದುವರೆಗೂ ನಿನ್ನ ವಾಕ್ಯದಿಂದ ಸ್ವಾಮಿ ಮೂರು ವಿಷಯಗಳನ್ನು ನಮ್ಮೆಲ್ಲರೊಟ್ಟಿಗೆ ಎಚ್ಚರಿಸ್ತಾ ಬಂದಿದ್ದಕ್ಕಾಗಿ ಸ್ತೋತ್ರ. ನಮ್ಮ ರಾಷ್ಟ್ರ ಜೀವಿತದ ವಿಷಯದಲ್ಲಿ ಮತ್ತು ನಮ್ಮ ಮಾತುಗಳ ವಿಷಯಗಳಲ್ಲಿ ಮತ್ತು ನಮ್ಮ ಒಂದು ಕ್ಷಮಾಪಣೆ ವಿಷಯದಲ್ಲಿ ಕೂಡ, ಈ ಮೂರು ವಿಷಯಗಳಲ್ಲಿ ನೀನು ಅಪ್ಪ ಒಂದು ದಿವಸ ನ್ಯಾಯ ವಿಚಾರಣೆದಿಂದಲೇ ನಮ್ಮನ್ನು ನಿಲ್ಲಿಸಿ ನಮ್ಮನ್ನು ಲೆಕ್ಕ ಕೇಳತಕ್ಕಂಥ ದೇವರು ನೀನು ಅಂತ ಹೇಳಿ ತಿಳಿದುಕೊಳ್ಳುವುದಕ್ಕೆ ಅಪ್ಪ ನಿನ್ನ ಮಾತುಗಳಿಂದ ನಮ್ಮನ್ನೆಲ್ಲರನ್ನು ಬಲಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸ್ತೇವೆ. ಹೌದು ಕರ್ತನೆ, ನಾವು ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಈಗ ದೇವರ ನ್ಯಾಯ ಸಿಂಹಾಸನದ ಮುಂದೆ ನಾವು ಲೆಕ್ಕ ಕೊಡಬೇಕಂತೇಳಿ ನಿನ್ನ ವಾಕ್ಯ ಹೇಳ್ತದೆ ಸ್ವಾಮಿ. ದೇವರೇ, ನಾವು ಬಹಳ ಜಾಗರೂಕತೆಯಾಗಿದ್ದುಕೊಂಡು ನಾವು ಮಾತುಗಳನ್ನು ಕಾಪಾಡಿಕೊಳ್ಳಿಕ್ಕೆ ಸಹಾಯ ಮಾಡು, ನಮ್ಮ ರಾಷ್ಟ್ರ ಜೀವಿತನ ಕಾಪಾಡಿಕೊಳ್ಳಿಕ್ಕೆ ಸಹಾಯ ಮಾಡು, ನಮ್ಮ ಕ್ಷಮಾಪಣೆಯನ್ನು ಕಾಪಾಡಿಕೊಳ್ಳಿಕ್ಕೆ ಸಹಾಯ ಮಾಡು ಕರ್ತನೆ. ಕೇಳಿದಂಥ ವಾಕ್ಯವನ್ನೆಲ್ಲರ ಜೀವಿತದಲ್ಲಿ ಆಶೀರ್ವಾದಕರವಾಗಿ ನಡೆಸಿ ಮಹಿಮೆ ಬರಬೇಕಾಗಿ ಕ್ರಿಸ್ತ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯೊಂದಿಗೆ ಬೇಡುತ್ತೇವೆ ಪರಲೋಕದ ಜೀವವುಳ್ಳ ನಮ್ಮ ತಂದೆ, ಆಮೇನ್. ದಯವಿಟ್ಟು ಎಲ್ಲರೂ ಕೂಡ ಕೆಳಗೆ ಕೂತ್ಕೊಳ್ರಿ.